ಅಸ್ಸಾಂನಲ್ಲಿ ಬಿಜೆಪಿಯ ಕೆಲವೊಂದು ಗುಂಡಾ ವ್ಯಕ್ತಿಗಳು 25 ಜನ ಬಡಿಗೆ ಹಿಡ್ಕೊಂಡು ರಾಹುಲ್ ಗಾಂಧಿ ಅವರ ಮೇಲೆ ಹಲ್ಲೆ ಮಾಡಲಿಕ್ಕೆ ರಾಹುಲ್ ಗಾಂಧಿ ಅವರು ನಡೆಸಕ್ಕಿರ್ತಕ್ಕಂಥ ಭಾರತ್ ಜೋಡೋ ನ್ಯಾಯ ಯಾತ್ರೆ ತಡಿಬೇಕು ಅಂತೇಳಿ ಹೇಳಿ ಏನು ಅವರು ಹಲ್ಲೆ ಮಾಡಿದ್ದಾರೆ, ಅದರ ವಿರುದ್ಧ ಇವತ್ತು ಹೋರಾಟ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇವತ್ತು ಅದಕ್ಕೆ ಸುಮಾರು ಜನ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಬಿಜೆಪಿಯವರಿಗೆ ಇವತ್ತು ರಾಷ್ಟ್ರದ ಜನ ನೋಡ್ತಾ ಇದ್ದಾರೆ, ಎಚ್ಚರಿಕೆ ಕೊಡ್ತಾ ಇದ್ದಾರೆ. ನೀವೆಲ್ಲ ಒಂದು ಕಡೆ ಭಗವಾನ್ ರಾಮನ ಹೆಸರು ಹೇಳ್ತೀರಿ. ಭಗವಾನ್ ರಾಮ ಯಾರದೇ ವೈಯಕ್ತಿಕ ಆಸ್ತಿ ಅಲ್ಲ, ಎಲ್ರಿಗೂ ಪೂಜ್ಯನೀಯರು, ನಮ್ಮ ಹೃದಯದಲ್ಲಿದ್ದಾರೆ, ನಮ್ಮ ಮನಸ್ಸಿನಲ್ಲಿದ್ದಾರೆ. ಆದರೆ ಬಗಲಲ್ಲಿ ರಾಮ, ಕೈಯಲ್ಲಿ ಚೂರಿ. ಇವತ್ತೇನು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿ ಅಂತೇಳಿ ಹೇಳಿದ್ದಾರೆ ಅವರು. ಇವತ್ತು ಶಾಂತಿಯುತವಾಗಿ ನಡೀತಾ ಇರ್ತಕ್ಕಂಥ ಯಾತ್ರೆ ಮೇಲೆ ಹಲ್ಲೆ ಮಾಡಿ ಅಂತ ಹೇಳಿದ್ದಾರ. ಯಾತ್ರೆ ನಡೆಯುತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕಿಡಿಗೇಡಿಗೆ ಕಳಿಸಿ ಅಲ್ಲಿ ಜೈಕಾರ ಹಾಕಿಸಿ ಗೊಂದಲ ನಿರ್ಮಾಣ ಮಾಡಿ ಸಂಘರ್ಷ ನಿರ್ಮಾಣ ಮಾಡುವಂಥ ಪ್ರಯತ್ನ ನೀವು ಮಾಡ್ತಾ ಇದ್ದೀರಿ. ನಿಮ್ಮ ಪ್ರಯತ್ನ ಸಫಲ ಆಗೋದಿಲ್ಲ. ಈ ಯಾತ್ರೆ ಯಾವುದೇ ಪರಿಸ್ಥಿತಿಯಲ್ಲಿ ನೀವೇನೇ ಪ್ರಯತ್ನ ಮಾಡಿದ್ರು, ಏನೇ ಷಡ್ಯಂತ್ರ ಮಾಡಿದ್ರು ಭಾರತ್ ಜೋಡೋ ನ್ಯಾಯ ಯಾತ್ರೆ ನಿಲ್ಲೋದಿಲ್ಲ. ಇದಕ್ಕಾಗಿ ದೇಶದ ಜನ ನಿಮ್ಮೆಲ್ಲ ಸರ್ವಾಧಿಕಾರಿ ಧೋರಣೆ ನೋಡ್ತಾ ಇದ್ದಾರೆ. ಎಲ್ಲ ರಂಗದಲ್ಲಿ ವಿಫಲರಾಗಿದ್ದೀರಿ. ಬೆಲೆ ಏರಿಕೆ ಇದೆ, ಇವತ್ತು ನೋಡ್ತಾ ಇದ್ದೀರಿ. ರೈತರು ಕಷ್ಟದಲ್ಲಿದ್ದಾರೆ, ಉದ್ಯೋಗ ಇಲ್ಲ ಯುವಕರಿಗೆ. ಕೊಟ್ಟ ಒಂದೇ ಒಂದು ಮಾತು ನೀವು ಈಡೇರಿಸಿಲ್ಲ. ಬರೀ ಸುಳ್ಳು ಹೇಳ್ತಾ ಇದ್ದೀರಿ, ಮೋಸ ಮಾಡ್ತಾ ಇದ್ದೀರಿ, ವಂಚನೆ ಮಾಡ್ತಾ ಇದ್ದೀರಿ. ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಹೊಡೆದಾಡುವ ನೀತಿ ಅನುಸರಿಸಿ ಈ ರಾಷ್ಟ್ರದ ಏಕತೆ, ಅಖಂಡತೆ, ಐಕ್ಯತೆಗೆ ಮಾರಕವಾಗಿದ್ದೀರಿ. ಹೀಗಾಗಿ ಮುಂಬರುವಂತಹ ಚುನಾವಣೆಯಲ್ಲಿ ನಿಮಗೆ ಸೋಲಿನ ಭೀತಿಯಿಂದ ಈ ರೀತಿ ಹೆದರಿಸುವುದು, ಬೆದರಿಸುವುದು, ಇವತ್ತೇನು ಹಲ್ಲೆ ಮಾಡಿಸುವಂತ ಗುಂಡಾವರ್ತನೆಗೆ ಇಳಿದಿದ್ದೀರಿ. ಅದಕ್ಕೆ ಇವತ್ತು ಎಚ್ಚರಿಕೆ. ಇದೇ ರೀತಿ ಮುಂದುವರೆದರೆ ಈಗಲೇ ಇವತ್ತು ನಿಮಗೆ ಬುಡ ಸಮೇತ ಜನ ಕಿತ್ತಾಕ್ತಾರೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ.
ಸರ್, ಈಗ ರಾಮನ ವಿಚಾರದಲ್ಲಿ
ನಾವೇ ಹೇಳಿದ್ದೇವೆ, ನಾವೆಲ್ಲ ಸಚಿವರಾಗಿದ್ದೇವೆ, ಬೇರೆ ಬೇರೆ ಅನ್ಯ ಕಾರ್ಯ ನಿಮಿತ್ತ ನಮಗೆ ವ್ಯಸ್ತತೆ ಇರ್ತದೆ, ಸಂಘಟನೆಗೆ ಸಮಯ ಕೊಡಲಿಕ್ಕೆ ಆಗೋದಿಲ್ಲ, ಹೊಸದಾಗಿ ನೇಮಕ ಮಾಡಬೇಕು ಅಂತೇಳಿ ವಿನಂತಿಯನ್ನು ಮಾಡಿದ್ದೇವೆ.
ಸರ್, ಈಗ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಮಾನವ ಮತ್ತೆ ಪ್ರಾಣಿ ಸಂಘರ್ಷ ಮೈಸೂರು ಭಾಗದಲ್ಲಿ ಹೆಚ್ಚಾಗ್ತದೆ, ಹಾಸನ ಭಾಗದಲ್ಲಿ ಹೆಚ್ಚಾಗ್ತದೆ.
ಅದಕ್ಕೆ ಬಂದಿದ್ದೇನೆ. ಇವತ್ತು ಮೈಸೂರಿಗೂ ಬಂದು ಒಂದು ಪ್ರಗತಿ ಪರಿಶೀಲನೆ ಸಭೆ ಮಾಡಿದ್ದೇನೆ. ಇವತ್ತು ನಾನು ದರ್ಶನ್ ಧ್ರುವನಾರಾಯಣರವರು ಚಾಮರಾಜನಗರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಬಂಡೀಪುರದಲ್ಲೆಲ್ಲ ಕೂತು ಸಭೆ ಮಾಡಿ ಶಾಶ್ವತ ಪರಿಹಾರ ಕಂಡುಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತೀವಿ. Thank you.
ಜೈ ಶ್ರೀರಾಮ್ ಅಂತ ಹೇಳಿ ಘೋಷಣೆ ಕೂಗಿ ಅವರನ್ನ ಅವರಿಗೆ ರೊಚ್ಚಿಗೇಳಿಸ್ತಾರೆ ಅಂತ ಒಂದು ಕ್ವಶನ್ ಹೇಳಿದ್ರಿ ಮಾತಾಡ್ಬೇಕಾರೆ, ಅದು ಕಿವಿ ಬೀಳ್ತು. ಜೈ ಶ್ರೀರಾಮ್ ಅಂತ ಕೂಗೋದ್ರಿಂದ ಅವ್ರಿಗೆ ಏನ್ ರೊಚ್ಚಿಗೆ?
ನಾನೇನು ಹೇಳಿದೆ? ಮೋದಿ ಮೋದಿ ಅಂತ ಹೇಳಿದ್ದಾರೆ ಅಂತ ಹೇಳಿದೆ.
ಇಲ್ಲ ಸರ್, ಜೈ ಶ್ರೀರಾಮ್ ಅಂತ ಘೋಷಣೆ, ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಿ ಅವ್ರಿಗೆ ನ್ಯಾಯ ಯಾತ್ರೆಗೆ ಅಡ್ಡಿಪಡಿಸ್ತಾರೆ, ರೊಚ್ಚಿಗೇಳಿಸ್ತಾರೆ ಅಂತ
ನಾನೇನು ಹೇಳಿದೆ? ಜೈ ಶ್ರೀರಾಮ್ ಅನ್ನುವಂಥದ್ದೇನಿದೆ ಎಲ್ಲರ ಹಕ್ಕಿದೆ, ರಾಮನಿಗೆ ನೆನೆಸುವಂಥದ್ದು.
ಸರ್ ನಾನು ಜನರಲ್ ಕೇಳ್ಬೇಕಾಗಿಲ್ಲ, ಪಬ್ಲಿಕ್ ಕೇಳಾಗಿಲ್ಲ, ಪಬ್ಲಿಕ್ ಕೇಳಾಗಿಲ್ಲ
ಆ ರಾಮನ ಜೈ ಶ್ರೀರಾಮ್ ಅನ್ನುವಂಥದ್ದು ಇವತ್ತು ಅದು ಭಕ್ತಿಯ ಪ್ರತೀಕ ಆಗಬೇಕು ವಿನಾ ಸಂಘರ್ಷದ ವಾಕ್ಯ ಆಗಬಾರ್ದು ಅನ್ನುವಂಥದ್ದು ನಮ್ಮ ಅಭಿಪ್ರಾಯ ಹೇಳಿದ್ದೇನೆ.
ಸರ್, ಈಗ DCM ಚರ್ಚೆ ಆಗ್ತಾ ಇದೆ ರಾಜ್ಯದಲ್ಲಿ, ತಾವೊಬ್ರು ಕೆಪಿಸಿ ಕಾರ್ಯಾಧ್ಯಕ್ಷರಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ, ಅವ್ರಿಗೆ ಏನ್ ಹೇಳ್ತೀರಾ ಸರ್?
ಅಪ್ರಸ್ತುತ, ಅಪ್ರಸ್ತುತ.
ಯಾಕಂದ್ರೆ ಅವ್ರು ಬಂದಲ್ಲ ನಿಮ್ಮ ನಾಯಕರುಗಳೇ,
ನಾನು ಹೇಳಿದ್ನಲ್ಲ ಈಗ ಹೈಕಮಾಂಡ್ ಏನು ಹೇಳಿದೆ? ಮಾನ್ಯ ಖರ್ಗೆ ಸಾಹೇಬರು ಅತ್ಯುನ್ನತ ನಾಯಕರು. ಖರ್ಗೆ ಸಾಹೇಬರು ಏನು ಸೂಚನೆ ಕೊಟ್ಟಿದ್ದಾರೆ ನಾವೆಲ್ಲ ಪಾಲನೆ ಮಾಡ್ತೀವಿ.
ಯಾಕೆ ನಿಮ್ಮ ನಾಯಕರುಗಳೇ ಪ್ರಸ್ತಾಪ ಮಾಡ್ತಾ ಇರೋದು?
ಸರ್ ಈಗ
ನಾನು ಹೇಳಿದ್ನಲ್ಲ ಈಗ ಹೈಕಮಾಂಡ್ ಹೇಳಿದ ಮೇಲೆ ಮುಗೀತು, ಅದಕ್ಕೆ ತೆರೆ ಎಳೆದಿದ್ದೇವೆ, ಅದಕ್ಕೆ ತೆರೆ ಎಳೆದಿದ್ದೇವೆ.
ಆ ನಾಯಕರುಗಳಿಗೆ ಏನ್ ಹೇಳ್ತೀರಾ? ಹೈಕಮಾಂಡ್ ಹೇಳಿದ ಮೇಲೂ ಲೋಕಸಭಾ ಚುನಾವಣಾ ದೃಷ್ಟಿಯಿಂದ DCM ಅಗತ್ಯತೆ ಇದೆ ಅಂತ ಮತ್ತೆ ಹೇಳಿದ್ದಾರೆ.
ಯಾರು ನೋಡಿ, ಹೈಕಮಾಂಡ್ ಹೇಳಿದ ಮೇಲೆ ಯಾರು ಪೆಟಕ್ ಅಂದಿಲ್ಲ, ಅನ್ನೋದು ಇಲ್ಲ.
ಸರ್ ಈಗ ಸಚಿವರು ಕಾರ್ಯಾಧ್ಯಕ್ಷರಾಗಿ ಮುಂದುವರೆದಿದ್ದಾರೆ, ಆ ಬದಲಾವಣೆ ಏನಾದ್ರು?
ಬಿಜೆಪಿಯವರು ರಾಮ ನಿಜವಾಗಿ ರಾಮ ಭಕ್ತನೇ ಅಲ್ಲ, ಅವರೆಲ್ಲ ಸುಳ್ಳು ಮೋಸ ವಂಚನೆ ಮೇಲೆ ಇವತ್ತು ಬಂದಂಥವರು. ನೋಡಿ ನೀವು, ಅವರೆಲ್ಲ ರಾಷ್ಟ್ರೀಯತೆ, ದೇಶಭಕ್ತಿ, ರಾಷ್ಟ್ರ ಪ್ರೇಮ ಇವತ್ತಂತ ಹೇಳಿ ಕಿರ್ಚಾಡುವಂಥವ್ರು. ನಿಜವಾದಂಥ ರಾಷ್ಟ್ರಭಕ್ತರು ಯಾರಿದ್ದಾರೆ? ನಾವು ರಾಷ್ಟ್ರ ಪ್ರೇಮಿಗಳಿದ್ದು, ದೇಶಕ್ಕಾಗಿ ಹೋರಾಟ ಮಾಡಿದ್ದು, ತ್ಯಾಗ ಮಾಡಿದ್ದು, ಬಲಿದಾನ ಮಾಡಿದ್ದು, ಜೈಲಿಗೆ ಹೋಗಿದ್ದು ಯಾರು? ಬಿಜೆಪಿಗಳು ಹೋಗಿದ್ದಾರಾ? ಈ ದೇಶದಲ್ಲಿ ರಾಜ್ಯದಲ್ಲಿ ಸಾವಿರಾರು ದೇವಾಲಯಗಳು ಕಟ್ಟಿದ್ದು ಯಾರು? ದೇವಾಲಯಗಳಿಗೆ ಪುನಶ್ಚೇತನ ಮಾಡಿದ್ದು ಯಾರು? ಇವತ್ತು ಏನು ಯಾವ ರೀತಿಯಲ್ಲಿ ಸುಳ್ಳು ಹೇಳುವಂಥದ್ದು? ಅದಕ್ಕೆ ನಮ್ಮ ಹೃದಯದಲ್ಲಿ ರಾಮ ಇದ್ದಾನೆ, ನಮ್ಮ ಮನಸ್ಸಿನಲ್ಲಿ ರಾಮ ಇದ್ದಾನೆ. ರಾಮನ ಆದರ್ಶಗಳು ತೆಗೆದುಕೊಂಡು ಇವತ್ತು ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ರೀತಿಯಲ್ಲಿ ಈ ರಾಮರಾಜ್ಯ ನಿರ್ಮಾಣ ಆಗಬೇಕು ಅಂದ್ರೆ ಅದು ಕಾಂಗ್ರೆಸ್ದಿಂದ ಮಾತ್ರ ಸಾಧ್ಯ, ಬಿಜೆಪಿಯಿಂದ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ.
ಅಲ್ಲ ಸರ್, ಪ್ರಶ್ನೆ ಸಿದ್ದರಾಮಯ್ಯ ಅವರಿಗೆ ಕಾಂಗ್ರೆಸ್ ಅವರಿಗೆ ಕೆಟ್ಟ ಮೇಲೆ ಬುದ್ಧಿ ಬಂದಿದೆ ಅಂತ ಈ ಒಂದು ವಿಚಾರದಲ್ಲಿ,
ನೋಡಿ, ಸುಳ್ಳು ಹೇಳುವುದ್ರಲ್ಲಿ ಅವ್ರು ನಿಸ್ಸೀಮರು. ಮೊದಲಿನಿಂದಲೂ ಮಾನ್ಯ ಸಿದ್ದರಾಮಯ್ಯಜಿಯವರು ಹೇಳಿದ್ದಾರೆ, ನಾನು ಆಸ್ತಿಕ ಇದ್ದೇನೆ, ನಾನು ನಾಸ್ತಿಕ ಅಲ್ಲ, ನಾನು ದೇವರಲ್ಲಿ ಶ್ರದ್ಧೆ ನಂಬಿಕೆ ಇಟ್ಕೊಂಡವನಂತಿದ್ದೀನಿ. ಹಾಗಿದ್ರೆ ಮಾನ್ಯ ಸಿದ್ದರಾಮಯ್ಯಜಿಯವರು ಅವರ ಕ್ಷೇತ್ರದಲ್ಲಿ ರಾಮ ಮಂದಿರ ಯಾಕೆ ಕಟ್ಟಿಸಿದ್ರು? ಅನೇಕ ದೇವಾಲಯಗಳಿಗೆ ಅನುದಾನ ಯಾಕೆ ಕೊಡ್ತಾ ಇದ್ರು? ನೀವು ಕೊಟ್ಟಿದ್ದೀರಾ? ನೀವು ಬರೀ ಸುಳ್ಳು ಹೇಳಿದ್ದೀರಿ, ಅನುದಾನ ಕೊಡೋದಿಲ್ಲ. ಬೇರೆಯವ್ರು ಕೊಟ್ಟಂತ ಅನುದಾನ, ದೇಣಿಗೆ ಕೊಟ್ಟಂಥದ್ದು, ಆ ದೇಣಿಗೆಯಲ್ಲೂ ಲೂಟಿ ಮಾಡಿದವರು ಇದ್ದೀರಿ ನೀವು. ನಿಮಗೆ ನೈತಿಕತೆನೇ ಇಲ್ಲ.
ಯಾವ್ದು ಅಯೋಧ್ಯೆ ವಿಚಾರದಲ್ಲಿ ಹೇಳ್ತಾ ಇರೋದು
ಅಯೋಧ್ಯ ವಿಚಾರದಲ್ಲಿ ಸಿದ್ದರಾಮಯ್ಯನವರ ಬಗ್ಗೆ ಮಾತನಾಡಲಿಕ್ಕೆ ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ.
Sir. Sir.
Sir? ಈಗ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.